ಹಾಯ್ ಎಲ್ರಿಗೂ, ನಾನಿವತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕರ್ಜಿಕಾಯಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಎಲ್ರೂ ಕಡಲೆ, ಸಕ್ಕರೆ, ಕೊಬ್ಬರಿ ತುರಿ ಹಾಕಿ ಮಾಡೋದು ಇದ್ದಿದ್ದೆ, ಆದರೆ ಈ ನಾನು ಹೇಳೋ ಥರ ಡ್ರೈ ಫ್ರೂಟ್ ಹಾಕಿ ಮಾಡಿ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ. ಎಸ್ಪೆಷಲಿ ಇದು ಪ್ರೆಗ್ನೆಂಟ್ ಇರೋರಿಗೆ ಹಾಗೆ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ನಾನು ಮುಕ್ಕಾಲು ಕೆ ಜಿಯಷ್ಟು ಮೈದಾನ ಜಲ್ಡಿ ಮಾಡ್ಕೊತಾ ಇದ್ದೀನಿ. ನೀವು ಮೈದಾ ಬಿಟ್ಟು ವೀಟಲ್ಲಾದರೂ ಟ್ರೈ ಮಾಡ್ಬೋದು, ಬಟ್ ನಾನು ವೀಟ ವೀಟ್ ಹಾಕಿ ಮಾಡ್ತಾಯಿಲ್ಲ, ಮೈದಾದಲ್ಲೇ ತೊಗೊತಾ ಇದ್ದೀನಿ ನಾನು. ಮೈದಾ ತೊಗೊಂಡು ಚೆನ್ನಾಗಿ ಅದನ್ನು ಜಲ್ಡಿ ಮಾಡ್ಕೋಬೇಕಾಗತ್ತೆ. ಅದೇನೋ ಗಲೀಜಿರಲ್ಲ, ಆದ್ರೂ ಒಂದು ಪರ್ಪಸ್ ಆಗಿ ನಾವು ಜರಡಿ ಮಾಡ್ಕೋಬೇಕು. ಜರಡಿ ಮಾಡ್ಕೊಂಡು ರೆಡಿ ಆದಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೀರನ್ನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೀವು ಹಿಟ್ಟನ್ನ ಹೇಗೆ ಕಲಿಸ್ಕೋಬೇಕು ಅಂದರೆ, ಲೈಕ್ ಪೂರಿ ಹಿಟ್ಟು ಹೇಗಿರುತ್ತೆ ಆ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿರುತ್ತೆ, ಪೂರಿ ಹಿಟ್ಟಾದರೆ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ, ಆ ಥರ ನಾವು ಚೆನ್ನಾಗಿ ಕ ಕಲಿಸ್ಕೋಬೇಕಾಗತ್ತೆ. ಈ ಥರ ಸಾಫ್ಟಾಗಿ ಕಲಿಸ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗೂ ಬರುತ್ತೆ, ಹಿಟ್ಟು ತುಂಬ ಗಟ್ಟಿಯಾಗೂ ಬರೋದಿಲ್ಲ. ಒಂದು ಟಿಪ್ಸ್ ಏನಂದರೆ, ಹಿಟ್ಟು ನೀಟಾಗಿ ನಾದಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನೀವು ತುಪ್ಪದಲ್ಲೇ ಕರ್ದಿದ್ದೀರ ಅನ್ನೋ ಥರ ಫ್ಲೇವರ್ ಇರುತ್ತೆ. ಹಾಗೆ ಕರ್ಜಿಕಾಯಿನೂ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ, ಘಮ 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 ಅಂತ ಇರುತ್ತೆ. ಇದೊಂದು ಟಿಪ್ಸ್ ನೀವು ಮಿಸ್ ಮಾಡಬೇಡಿ. ಎಣ್ಣೆ ಹಾಕಿ ಅದನ್ನು ಸರ್ವಿ ಎತ್ತಿಡೋ ಬದಲು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಇಡೋದ್ರಿಂದ ತುಪ್ಪದಲ್ಲೇ ಮಾಡಿರೋ ಥರನೇ ಫ್ಲೇವರ್ ಇರುತ್ತೆ. ಈಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಸೇಮ್ ಮುಕ್ಕಾಲು ಕೆ ಜಿಯಷ್ಟು ನಾನು ಕಡಲೆ ತೊಗೊಂಡಿದ್ದೀನಿ. ಹಾಗೆ ಬೆಲ್ಲ, ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಮಾಮೂಲಿ ಅದನ್ನು ಬ್ಯಾಟರ್ ಕಲಿಸ್ಕೊಂಡು ರೆಡಿ ಮಾಡಿಟ್ಟಿದ್ದೀನಿ. ನಾನು ಇದಕ್ಕೆ ಡ್ರೈ ಫ್ರೂಟ್ ಹಾಕ್ತಾಯಿದ್ದೀನಿ, ಬಟ್ ಜಾಸ್ತಿ ಹಾಕ್ತಾಯಿಲ್ಲ. ಏಕೆಂದರೆ ಜಾಸ್ತಿ ದಿನ ಇದನ್ನು ಡ್ರೈ ಫ್ರೂಟ್ ಎಲ್ಲ ಹಾಕಾದ್ಮೇಲೆ ಜಾಸ್ತಿ ದಿನ ನಾವು ಸ್ಟೋರ್ ಮಾಡಲಿಕ್ಕಾಗೋದಿಲ್ಲ, ಸ್ವಲ್ಪ ಮಾಡು ಮಾತ್ರ ಇಟ್ಕೋಬೇಕಾಗತ್ತೆ. ಒಂದು ಹಾಫ್ ಓಳಷ್ಟು, ಅರ್ಧ ಓಳಷ್ಟು ಕೊಬ್ಬರಿ ತೊಗೊಳ್ಳೋಣ, ಎರಡು ಏಲಕ್ಕಿ. ಇದು ಲೈಲಾನ್ ಎಳ್ಳು ಅಂದರೆ ಏನಕ್ಕೆ ಹೇಳ್ತಾರೆ ಅಂದರೆ, ಇದು ಯಾವುದೇ ಥರ ಗಲೀಜಿರೋದಿಲ್ಲ, ಫಸ್ಟ್ ಕ್ಲಾಸ್ ಎಳ್ಳು ಅಂತ ಕರೀತಾರೆ. ಸೊ ಯಾವುದೇ ಥರ ಗಲೀಜಿರಲ್ಲ ಮತ್ತು ಕಲ್ಲು ಆ ಥರ ಏನೂ ಇರೋದಿಲ್ಲ, ತುಂಬ ನೀಟಾಗಿರುತ್ತೆ. ಇವಾಗ ಡ್ರೈ ಫ್ರೂಟ್ನೆಲ್ಲ ನೀಟಾಗಿ ನಾವು ಸಿಪ್ಪೆ ತೆಗಿಯೋಣ. ಅಂದರೆ ಈ ಪಿಸ್ತಾದೇನಿರುತ್ತೆ ಅದನ್ನು ಗ್ಯಾಪ್ ಎಲ್ಲ ನೀಟಾಗಿ ತೆಗ್ದು ಅದನ್ನು ಬಿಡಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಕೆಲವರು ಡ್ರೈ ಫ್ರೂಟ್ನ ಕೂಡ ಸ್ವಲ್ಪ ಬಿಸಿ ಮಾಡಿ ಹಾಕ್ತಾರೆ, ಆ ಥರ ಏನೋ ಮಾಡೋ ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ನಾವು ಹೀಗೆ ಪುಡಿ ಮಾಡ್ಕೊಂಡು ಮಾಡ್ಕೊಬೋದು. ಅದಕ್ಕೆ ಏಲಕ್ಕಿ ಕೂಡ ಬಿಡಿಸಿ ಅದರೊಳಗಡೆನೆ ಆ್ಯಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಈ ಡ್ರೈ ಫ್ರೂಟೆಲ್ಲ ಏನು ಹಾಕಿರ್ತೀವಿ ಅದನ್ನು ಜಾಸ್ತಿ ಪುಡಿ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೂ ತುಂಬ ಚೆನ್ನಾಗಿರುತ್ತೆ. ಆದರೆ ವಿತಿನ್ ಒಂದು ವೀಕ್ ಒಳಗಡೆ ಇದನ್ನು ಖಾಲಿ ಮಾಡಬೇಕು, ಇಲ್ಲಾಂದರೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಏಕೆಂದರೆ ಡ್ರೈ ಫ್ರೂಟ್ ಹಾಕಿರೋ ಕಾರಣದಲ್ಲಿ. ಈಗ ಕಡಲೆನ ಒಂದು ಮಿಕ್ಸರ್ಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಫೈನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ ಕಡಲೆನ. ಸೊ ಯಾವುದೇ ಥರ ಅದರಲ್ಲಿ ಕಡಲೆ ಪಡಲೆ ಇರಬಾರ್ದು. ಅದಕ್ಕೆ ಏನು ಮಾಡಬೇಕು, ನೀಟಾಗಿ ನಾವು ಜರಡಿ ಮಾಡ್ಕೋಬೇಕಾಗತ್ತೆ. ಕೆಲವರು ಜರಡಿ ಮಾಡಲ್ಲ, ಹಾಗೆ ಹಾಕ್ತಾರೆ, ನಥಿಂಗ್ will happen. But ಈ ಥರನ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಕಡಲೆ ಏನು ಗ್ರೈಂಡ್ ಮಾಡಿರ್ತೀವಿ ಅದನ್ನು ಪ್ರತಿಯೊಂದು ನಾನು ಈ ಥರ ಜರಡಿ ಮಾಡಿಕೊಂಡೇ ಹಾಕೋತಿದ್ದೀನಿ. ಏಕೆಂದರೆ ನಮ್ಮನೇಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೀವು ಬೇರೆ ಥರ ಮಾಡ್ತಿದ್ರೆ, ನೀವು ಡೈರೆಕ್ಟಾಗಿ ಹಾಕೊಳ್ಳೋ ಅಭ್ಯಾಸ ಇದ್ದರೆ ನೀವು ಡೈರೆಕ್ಟಾಗೇ ಅದನ್ನು ಹಾಕೋಬೋದು. ಈಗ ಪುಡಿ ಮಾಡಿರೋದು ಏನಿರುತ್ತೆ ಲಾಸ್ಟು ಅದನ್ನು ಕೂಡ ಒಂದು ಸಲ ಗ್ರೈಂಡ್ ಮಾಡ್ತಿದ್ದೀನಿ. ಗ್ರೈಂಡ್ ಮಾಡಿಕೊಂಡು ಈ ಥರ ಪುಡಿಯಾಗಿರುತ್ತೆ. ಈ ಥರ ಪುಡಿ ಆಗಿರೋದನ್ನ ಮತ್ತೆ ನಾನು ಅದನ್ನು ಜರಡಿ ಮಾಡ್ಕೊತಾ ಇದ್ದೀನಿ. ಜರಡಿ ಮಾಡಿಕೊಂಡು ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಈಗ ಡ್ರೈ ಫ್ರೂಟ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು, ಅಂದರೆ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಪಿಸ್ತಾ ಹಾಕಿರೋದ್ರಿಂದ ಸ್ವಲ್ಪ ಹಸಿ ಹಸಿ ಥರ ಇರುತ್ತೆ. ಅದನ್ನೇನು ಮಾಡಬೇಕು ಅಂದರೆ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಹತ್ತು ನಿಮಿಷ ಫ್ಯಾನ್ ಕೆಳಗಡೆ ಇಟ್ಬಿಡಿ. ಅಥವಾ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಟ್ರು ಕೂಡ ನೀಟಾಗಿ ಅದು ಡ್ರೈ ಆಗುತ್ತೆ. ಅದಾದಮೇಲೆ ನಾವು ಪೌಡ್ರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಈಗ ನಾನು ಬೆಲ್ಲ ಹಾಕೋತಿದ್ದೀನಿ. ಅದನ್ನು ಒಂದು ಕಾಲು ಕೆ ಜಿಯಷ್ಟು ನಾನು ಹಾಕೋತಿದ್ದೀನಿ. ಕೆಲವರು ಬೆಲ್ಲ ಸಕ್ಕರೆ ಎರಡೂ ಕೂಡ ಆ್ಯಡ್ ಮಾಡ್ತಾರೆ, ಇಲ್ಲ ಬರೀ ಸಕ್ಕರೆ ಮಾತ್ರ ಹಾಕ್ತಾರೆ. ಸಕ್ಕರೆ ಹಾಕೊಳ್ಳೋರು ಸಕ್ಕರೆ ಹಾಕೊಳ್ಳಿ, ಬೆಲ್ಲ ಹಾಕೊಳ್ಳೋರು ಬೆಲ್ಲ ಹಾಕೊಳ್ಳಿ. ಬಟ್ ಹೆಲ್ತ್ ವೈಸು ನಾವು ಬೆಲ್ಲ ಹಾಕೊಂಡ್ರೆ ಬೆಸ್ಟು. ಈಗ ಬೆಲ್ಲ, ಕೊಬ್ಬರಿ, ಹಾಗೆ ಲೈಲಾನ್ ಎಳ್ಳು, ಹಾಗೆ ನಾವು ನಾನು ಮೊದಲೇ ಹೇಳ್ದಂಥ ಡ್ರೈ ಫ್ರೂಟ್ದು ಏನು ಪೌಡ್ರ್ ಇರುತ್ತೆ ಅದು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಡ್ರೈ ಫ್ರೂಟ್ ಕ್ವಾಂಟಿಟಿ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಮಾಡ್ಕೊಬೋದು. ಬಟ್ ಅದು ಪ್ರೆಗ್ನೆಂಟ್ಸ್ ವುಮೆನ್ಗೆ ಸ್ವಲ್ಪ ಹೀಟ್ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಮಕ್ಳಿಗೂ ಕೂಡ ಅದು ಹೀಟ್ ಆಗೋ ಚಾನ್ಸಸ್ ಇರೋದ್ರಿಂದ ಆ ಕ್ವಾಂಟಿಟಿ ಸ್ವಲ್ಪ ಹಾಕೊಂಡ್ರೆ ಓಕೆ ಬೆಸ್ಟ್ ಅನಿಸುತ್ತೆ. ಹಾಕ್ತಾಯಿದ್ದೀವಿ ಅಂತ ಒಂದಷ್ಟು ಅದನ್ನೇ ಹಾಕಿದ್ರೆ ಒಂದು ಕಡೆ ಹೀಟು ಕೂಡ ಆಗುತ್ತೆ, ಹಾಗೆ ಅದು ಜಾಸ್ತಿ ದಿನ ನಾವು ಸ್ಟೋರ್ ಮಾಡಲಿಕ್ಕಾಗಲ್ಲ, ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡಿಕೊಂಡು ಫ್ರೆಶ್ಶಾಗಿ ಮಾಡಿ ಫ್ರೆಶ್ಶಾಗಿ ತಿನ್ಕೊಳ್ಳಿ ಅಷ್ಟೆ. ಇದನ್ನ ಮ್ಯಾಕ್ಸಿಮಮ್ ಒನ್ ಅವರ್ ಆದರೂ ನೆನೆಸಿದ್ರೆ ನೀಟಾಗಿ ಬರುತ್ತೆ. ನಾನು ಒಂದು ಎರಡು ಅವರ್ ಬಿಟ್ಬಿಟ್ಟು ಬೇರೆ ಏನೋ ಕೆಲಸ ಮಾಡ್ಕೊತಿದ್ದೆ. ಅದೇನಾಗಿದೆ, ಹಿಟ್ಟು ಚೆನ್ನಾಗಿ ನೆಂದ್ಬಿಟ್ಟಿದೆ. ಸೊ ನಾನು ಎಣ್ಣೆಗೆ ಹಾಕಿದಾಗ ಅದು ನೀಟಾಗಿ ಉಬ್ಕೊತಾ ಇತ್ತು. ಅಂದರೆ ನಿಮ್ಗೆ ನೋಡ್ತೀರಲ್ಲ, ಅವಾಗ ಗೊತ್ತಾಗತ್ತೆ ಅದೇನಾಗ್ತಿತ್ತು, ನೀಟಾಗೆಲ್ಲ ಒಂಥರ ಫ್ಲಫಿ ಥರ ಊದ್ಕೊತಾ ಇತ್ತು ಕರ್ಜಿಕಾಯಿ. ನನ್ನ ಕೈಯಲ್ಲೆಲ್ಲ ಈ ಥರ ಮಾಡ್ತಾರಲ್ಲ, ಆ ಥರ ಮಾಡ್ಲಿಕ್ಕೆ ನಿಜ ಬರಲ್ಲ ನನಗೆ. ಸೊ ಹಂಗಾಗಿ ನಾನು ಅದು ಮೋಲ್ಡ್ ಇರುತ್ತಲ್ಲ, ಆ ಮೋಲ್ಡಲ್ಲೇ ಮಾಡ್ಕೊಳ್ಳೋದು ನಾನು. ನಮ್ಮಮ್ಮ ಎಲ್ಲ ನೀಟಾಗಿ ಕೈಯಲ್ಲೇ ಮಾಡ್ಕೋತಾರೆ, ಬಟ್ ನಂಗೆ ಅದು ಕೈಯಲ್ಲಿ ಮಾಡಿದ್ರೆ ಓಪನ್ ಆಗಿಬಿಡುತ್ತೆ ಅನ್ನೋ ಒಂದು ಭಯಕ್ಕೆ ಸೊ ನಾನು ಕೈಯಲ್ಲೆಲ್ಲ ಮಾಡೋಕ್ಕೋಗೋದಿಲ್ಲ. ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ನಾನು ಪೂರಿ ಥರ ಲಟ್ನೆ ಮಾಡಿಕೊಂಡು ಆಮೇಲೆ ನಾನು ಮೋಲ್ಡ್ಗೆ ಹಾಕ್ಕೊಂಡು ನೀಟಾಗಿ ಅದನ್ನು ಮಾಡ್ಕೋತೀನಿ ಅಷ್ಟೇ. ಕೈಯಲ್ಲಿ ಮಾಡೋಕ್ಕೆ ಬರಲ್ಲ ಅನ್ನೋದಕ್ಕಿಂತ ಎಲ್ಲಿ ಎಣ್ಣೆಗೆ ಹಾಕಿದ್ರೆ ಓಪನ್ ಆಗಿಬಿಡುತ್ತೋ ಅಂತ ಭಯ ಅಷ್ಟೇ. ಎಣ್ಣೆಗೆ ಹಾಕಿದ್ರೆ ಅಷ್ಟು ಎಣ್ಣೆನೂ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಈಗ ಚಿಕ್ಕ ಚಿಕ್ಕದಾಗಿ ನೀವು ಪೂರಿಗಿಂತ ಸ್ವಲ್ಪ ಚಿಕ್ಕದು ಮಾಡಿಕೊಂಡು ಲಟ್ಟಿಸ್ಕೊಬೇಕಾಗತ್ತೆ. ಜಾಸ್ತಿ ಈ ಏನಿರುತ್ತೆ ಇದು ಚಪಾತಿ ಹಿಟ್ಟಿನ ಥರ ನಾವೇನು ಹರ್ಕೋತಾ ಇದ್ದೀವಿ ಅದನ್ನು ಜಾಸ್ತಿ ದಪ್ಪಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅದು ತೆಳುಗಿದ್ರೇ ಚೆನ್ನಾಗಿ ಬರೋದು. ದಪ್ಪ ಮಾಡಿಕೊಂಡ್ರೆ ಅದೊಂಥರ ಬರೀ ಹಸಿಟ್ಟು ಹಸಿಟ್ಟು ತಿನ್ನಂಗೆ ಇರುತ್ತೆ. ಬಟ್ ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬಿಡಿ, I mean ದಪ್ಪಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ತೆಳುಗೇ ಇರಲಿ. ಈ ಥರ ಮೋಲ್ಡ್ ತೊಗೊಂಡು ಫಸ್ಟು ಮೋಲ್ಡ್ ಸುತ್ತಲೂ ಎಣ್ಣೆ ಸವರಬೇಕಾಗತ್ತೆ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ನನ್ನ ಕೈಯಲ್ಲಿ ಮಾಡ್ಲಿಕ್ಕೆ ಬರಲ್ಲ. ಸೊ ಹಂಗಾಗಿ ನಾನು ಮೋಲ್ಡ್ ತೊಗೊಂಡು ನೀಟಾಗಿ ಅದನ್ನು ಎಣ್ಣೆ ಎಣ್ಣೆ ಹಚ್ಕೋಬೇಕಾಗತ್ತೆ. ಎಡ್ಜ್ ಏನಿರುತ್ತೆ ಅದಕ್ಕೆ ನೀಟಾಗಿ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಅದ್ರ ಮೇಲ್ಗಡೆ ಈ ಏನಿರುತ್ತೆ ಹಿಟ್ಟು ಅದನ್ನು ಹಾಕ್ಕೊಳ್ಳಿ.
ಒಂದು ಚಿಕ್ಕದಾಗಿರೋ ಸ್ಪೂನ್ ತೊಗೊಳ್ಳಿ, ಜಾಸ್ತಿ ದೊಡ್ಡದು ತೊಗೊಳಕ್ಕೆ ಹೋಗ್ಬಿಡಿ. ಒಂದು ಚಿಕ್ಕದಾಗಿರೋ ಸ್ಪೂನ್ ತೊಗೊಂಡು ಅದರೊಳಗಡೆ ಹಾಕಿ ನೀಟಾಗಿ ಆ ಎಡ್ಜ್ಗೆ ಯಾವುದೇ ಥರ ತಾಕಬಾರ್ದು. ಆ ಥರ ತಾಕ್ತಿಲ್ದಂಗೆ ನೀಟಾಗಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಫೋಲ್ಡ್ ಮಾಡ್ಕೊಂಡು ಈ ಎಡ್ಜಸ್ ಏನಿರುತ್ತೆ ಎಕ್ಸ್ಟ್ರಾಸ್ ಅದನ್ನು ರಿಮೂವ್ ಮಾಡ್ಕೊಂಡ್ಬಿಡಿ. ರಿಮೂವ್ ಮಾಡಿಕೊಂಡು ನೀಟಾಗಿ ಒಂದು ಏಳು ನಿಮಿಷ ಈ ಥರ ಪ್ರೆಸ್ ಮಾಡಿ ಅದನ್ನು ತೆಗೀರಿ. ಎಷ್ಟು ಚೆನ್ನಾಗಿ ಮುದ್ದಾಗಿ ಬಂದಿದೆ ನೋಡಿ ಅಲ್ಲ. ಆದರೆ ಕೈಯಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಬರ್ದಿಲ್ಲದವ್ರು ನಮ್ಮ ಥರ ಆದವರು ಈ ಥರ ಮಾಡ್ಕೊತಾರೆ. ಅದೇ ಥರನೇ ಮೋಲ್ಡ್ಗೆ ಎಲ್ಲ ಎಣ್ಣೆ ಸರ್ವಿ ನೀಟಾಗಿ ಅದನ್ನು ಪ್ರೆಸ್ ಮಾಡಿ ತೆಕ್ಕೋಬೇಕಾಗತ್ತೆ. ಅದು ಜಾಸ್ತಿ ಹೊತ್ತು ಬಿಟ್ರೂ ಅದು ನೀಟಾಗಿ ಎಲ್ಲ ಟೈಲ್ಸ್ಗೆಲ್ಲ ಕಚ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ಸೀಟ ಹಾಕ್ಬಿಟ್ಟು ಅದ್ರ ಮೇಲೆ ಇಡೋದ್ರಿಂದ ನೀಟಾಗಿ ಅದು ಕಚ್ಕೊಂಡೆ ನೀಟಾಗಿ ಬರುತ್ತೆ. ಈಗ ಒಂದು ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಕ್ಕೆ ಇಟ್ಟಿದ್ದೀನಿ. ನೀಟಾಗಿ ಇವಾಗ ರೆಡಿ ಆಗಿರೋ ಏನಿರುತ್ತೆ, ಈಗ ರೆಡಿಯಾಗಿರೋ ಕಜ್ಜಿಕಾಯಿನ ಒಂದೊಂದೇ ಅದರೊಳಗಡೆ ಡಿಪ್ ಮಾಡಬೇಕಾಗತ್ತೆ. ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗ್ಬಿಡಿ. ಒಂದು ಎರಡು ನಿಮಿಷ ಆದಮೇಲೆ ಅದು ನೀಟಾಗಿ ಅದೇ ಮೇಲೆ ಬರುತ್ತೆ. ಆವಾಗ ಒಂದು ಸ್ಪೂನ್ ಮೂಲಕ ಅದನ್ನು ನೀಟಾಗಿ ನೀವು ತಿರ್ವಾಕೋಬೇಕಾಗತ್ತೆ. ನೋಡಿ, ನೀಟಾಗಿ ಈ ಥರ ಒಂದೊಂದೇ ನೀಟಾಗಿ ತಿರ್ವಾಕೋಬೇಕಾಗತ್ತೆ. ತಿರ್ವಾಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ ಎರಡು ಸೈಡು.
ಗ್ಯಾಸ್ಟ್ರಿಕ್ ಆಗೋಗಿದೆ ಫಸ್ಟ್ ರೌಂಡ್ ಕರ್ಜಿಕಾಯಿಗೆ. ಮೇಡಮ್, ಏನು ಮೇಡಮ್, ಈ ಥರ ಕರ್ಜಿಕಾಯಿ ಗ್ಯಾಸ್ಟ್ರಿಕ್ ಆಗೋಗಿದ್ಯಾ?
ಹಿಟ್ಟು ಜಾಸ್ತಿ ನೆಂದಿದ್ದ ಕಾರಣ ನಮ್ಮ ಕರ್ಜಿಕಾಯಿ ಊದ್ಕೊಂಡ್ಬಿಟ್ಟಿದೆ, ಅಷ್ಟೇ ಪ್ರಾಬ್ಲಮ್ಮು. ಅದರ್ವೈಸ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ನೀವೇನಾದರೂ ಡ್ರೈ ಫ್ರೂಟ್ನ ಹಾಕದೆ ಮಾಡಿದರೆ ಒಂದ್ಸಲ ಡ್ರೈ ಫ್ರೂಟ್ನ ಹಾಕಿ ನೀವು ಟ್ರೈ ಮಾಡಿ. ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡ್ತಾ ಇರಬೇಕು. ನಮ್ಮ ಹೆಣ್ಮಕ್ಳು ಬುದ್ಧಿನೇ ಅಷ್ಟಲ್ವಾ, ಹೊಸ ಹೊಸ ರೆಸಿಪಿನ ನೋಡ್ತಾ ಇರಬೇಕು, ಹಾಗೆ ಹೊಸ ಹೊಸ ರೆಸಿಪಿನ ನಾವು ರೆಪ್ರೆಸೆಂಟ್ ಮಾಡ್ತಾ ಇರಬೇಕು. ಹೆಣ್ಮಕ್ಳು ಹೇಗೆ ಅಂದರೆ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ, ಇಂಥ ಮೆಟೀರಿಯಲ್ ಹಾಕಿದ್ದಾರೆ ಈ ಅಡುಗೆಗೆ, ಇಂಥ ಐಟಮ್ ಹಾಕಿದ್ದಾರೆ ಈ ಅಡುಗೆಗೆ ಅಂತ. ಸೊ ಹಾಗಾಗಿ ನಮ್ಮ ಹೆಣ್ಮಕ್ಳು ಬುದ್ಧಿನೇ ಅಷ್ಟಲ್ವಾ, ಎಲ್ಲ ನೀಟಾಗಿ ನೋಡಿಕೊಂಡು ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇರಬೇಕು. ಪ್ರೆಗ್ನೆಂಟ್ಸ್ಗಳೇನಾದರೂ ತಿನ್ನೋ ಅವಶ್ಯಕತೆ ಇತ್ತು ಅಂದರೆ ಎಳ್ಳನ್ನ ಸ್ಕಿಪ್ ಮಾಡಿ. ಏಕೆಂದರೆ ಡಾಕ್ಟ್ರನ್ನ ಕೇಳಿ ನೀವು ಎಳ್ಳು ತಿನ್ಬೋದಾ ಅಂತ ಕೇಳಿಕೊಂಡು ಫೈವ್ ಮಂತ್ಸ್ ಆದಮೇಲೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಯಾಕೋ ಸೇಫರ್ ಸೈಡಲ್ಲಿ ಡಾಕ್ಟ್ರನ್ನ ಕೇಳಿಕೊಂಡು ನೀವು ತಿನ್ಬೋದು. ಬಟ್ ಎಳ್ಳು ಹಾಕಂಡೆ ನೀವು ಡ್ರೈ ಫ್ರೂಟ್ನ ಹಾಕಿ ಮಾಡೋದ್ರಿಂದ ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮಕ್ಳಿಗೂ ಅಷ್ಟೇ ಹೆಲ್ದಿಯಾಗಿ ನಾವು ಮಾಡ್ಕೊಳ್ಳೋದ್ರಿಂದ ಈ ಕಡೆ ಚೆನ್ನಾಗೂ ಇರುತ್ತೆ, ಮಕ್ಕಳು ತಿಂದ್ರಲ್ಲ ಅಂತ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈ ಹೊಸ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ನನ್ನ ಮುದ್ದು ವ್ಯೂವರ್ಸ್ಗೆ thank you so much and happy Gauri Ganesha. Thank you, love you, bye.